ಬಸ್ ನಿಲ್ದಾಣದಲ್ಲಿ ಜನರ ನೂಕುನುಗ್ಗಲ ನಡುವೆ ಹಣ, ಒಡವೆ, ಪರ್ಸ್ಗಳನ್ನು ಅಪಹರಿಸುವುದನ್ನು ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಬಸ್ಸಿನಲ್ಲಿ ಜನರ ನೂಕು ನುಗ್ಗಲ ನಡುವೆ ಮಗುವೊಂದನ್ನು ಅಪಹರಿಸಿರುವ ಪ್ರಕರಣವೊಂದು ಮಳವಳ್ಳಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಜರುಗಿದೆ. ಬನ್ನೂರು ಸಮೀಪದ ವಡ್ಡರಹಳ್ಳಿ ಕೊಪ್ಪಲು ಗ್ರಾಮದ ಶಿವಕುಮಾರ್ ಪತ್ನಿ ಸವಿತಾ ಎಂಬಾಕೆ ಏಳು ತಿಂಗಳ ಗಂಡು ಮಗು ಅಪಹರಣಕ್ಕೆ ಒಳಗಾಗಿದ್ದು, ಮಗು ಕಳೆದುಕೊಂಡು ಕಂಗಾಲಾಗಿರುವ ತಾಯಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಚನ್ನಪಟ್ಟಣ ತಾಲೂಕು ನರ್ಲಗೆರೆ ಗ್ರಾಮದ ತನ್ನ ತವರು ಮನೆಗೆ ತೆರಳಿದ್ದ ಸವಿತಾ ವಾಪಸ್ ಬರಲೆಂದು ನಿನ್ನೆ ಮಧ್ಯಾಹ್ನ ಮಳವಳ್ಳಿ ಬಸ್ ಹತ್ತಿ ಸೀಟ್ ಸಿಗದೆ ಮಗು ಎತ್ತಿಕೊಂಡು ನಿಂತಿದ್ದಾಗ ಸೀಟ್ನಲ್ಲಿ ಕುಳಿತಿದ್ದ ಮಹಿಳೆಯೊಬ್ಬಳು ಮಗುವನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಳಂತೆ. ಸುಮಾರು ಮೂರು ಇಪ್ಪತ್ತರ ಸುಮಾರಿಗೆ ಬಸ್ ಮಳವಳ್ಳಿ ಬಸ್ ನಿಲ್ದಾಣ ತಲುಪುತ್ತಿದ್ದಂತೆ ತರಾತುರಿಯಲ್ಲಿ ಬಸ್ ಇಳಿದ ಅಪರಿಚಿತ ಮಹಿಳೆ ಮಗುವಿನ ಸಮೇತ ಪರಾರಿಯಾಗಿದ್ದಾಳೆ ಎನ್ನಲಾಗಿದೆ. ಬಸ್ ಇಳಿದು ಮಗು ಎತ್ತುಕೊಂಡಿದ್ದ ಮಹಿಳೆ ಹಾಗೂ ಮಗುವಿಗಾಗಿ ಹುಡುಕಿ ಆಕೆಯ ಸುಳಿವು ಸಿಗದೆ ಆತಂಕಕ್ಕೆ ಒಳಗಾಗಿರುವ ಸವಿತಾ ಪೊಲೀಸರಿಗೆ ದೂರು ನೀಡಿದ್ದು, ಪ್ರಕರಣ ದಾಖಲಿಸಿಕೊಂಡಿರುವ ಪಟ್ಟಣ ಠಾಣೆ ಪೊಲೀಸರು ಪತ್ತೆ ಕಾರ್ಯ ಕೈಗೊಂಡಿದ್ದಾರೆ.